Hi guys, welcome back to my channel. Karnataka ಲೋಕಾಯುಕ್ತದಲ್ಲಿ clerk cum typist ಹುದ್ದೆಗಳಿಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು. ಆ ಎಕ್ಸಾಮಲ್ಲಿ ಯಾವ ಅಭ್ಯರ್ಥಿಗಳು ಎಷ್ಟು ಅಂಕಗಳನ್ನು ಪಡೆದಿದ್ದಾರೆ ಆ ಒಂದು ಲಿಸ್ಟನ್ನು ಕೂಡ ಬಿಡುಗಡೆಗೊಳಿಸಲಾಗಿತ್ತು. ಇವತ್ತಿನ ದಿನ ಸೆಲೆಕ್ಷನ್ ಲಿಸ್ಟು ಮತ್ತು ಅಡಿಷ್ನಲ್ ಸೆಲೆಕ್ಷನ್ ಲಿಸ್ಟನ್ನು ಬಿಡುಗಡೆಗೊಳಿಸಿದ್ದಾರೆ. ಯಾವ ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ ಫುಲ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು 100 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್, ಪ್ಲೀಸ್ ಲೈಕ್ ಮಾಡಿ. ಕರ್ನಾಟಕ ಲೋಕಾಯುಕ್ತದಲ್ಲಿ 11 ಮತ್ತು 12ನೇ ತಾರೀಕು ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು. ಅದಾದ ನಂತರ 11ನೇ ತಾರೀಕು ಮತ್ತು 12ನೇ ತಾರೀಕು ಅದೇ ದಿನಾಂಕದಂದು ಅವರು ಯಾವ ಅಭ್ಯರ್ಥಿಗಳು ಎಷ್ಟು ಅಂಕಗಳನ್ನು ಪಡೆದಿದ್ರೋ ಅದನ್ನು ಕೂಡ ಬಿಡುಗಡೆಗೊಳಿಸಲಾಗಿತ್ತು. ಇವತ್ತಿನ ದಿನ ಅಂದರೆ 17/2/2025ರಂದು ಸೆಲೆಕ್ಷನ್ ಲಿಸ್ಟು ಮತ್ತು ಅಡಿಷ್ನಲ್ ಸೆಲೆಕ್ಷನ್ ಲಿಸ್ಟನ್ನು ಬಿಡುಗಡೆಗೊಳಿಸಿದರೆ ಪ್ರತಿಯೊಂದನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಲ್ಯಾಣ ಕರ್ನಾಟಕದಲ್ಲಿ ಒಟ್ಟು 14 ಹುದ್ದೆಗಳಿದ್ವು. 14 ಮೆಂಬರನ್ನು ಅವರು ಸೆಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸುಕನ್ಯಾ, ಪ್ರಿಯದರ್ಶಿನಿ, ಸುನಿಲ್, ಸುಂಕ್ಲಮ್ಮ, BM ಮಾನಸ, ರಾಧಿಕಾ, ಕಾವೇರಿ, ಅಂಬಿಕಾ, ಅದಾದ ನಂತರ ಅಲ್ಮರಿ ಕೇರಿ ಅಂತಂದೇಳಿ ನಂದೀಶ, ಸಾಯ್ನೂರು ಅವರು, ಮತ್ತು ನೆಕ್ಸ್ಟ್ ಅರ್ಚನಾ, ಅಶ್ವಿನಿ ಹೊಸಮನಿ, ಮಿಯಾ ಸಾಬ್ ಮುಲ್ಲಾ, ದಾದಾ ಕಲಂದರ್, ಈ ರೀತಿಯಾಗಿ 14 ಅಭ್ಯರ್ಥಿಗಳೀಗ ಸೆಲೆಕ್ಟ್ ಆಗಿದ್ದಾರೆ. ಅದಾದ ನಂತರ ಹೆಚ್ಚುವರಿ ಲಿಸ್ಟ್ ಅಂದರೆ ಅಡಿಷ್ನಲ್ ಲಿಸ್ಟನ್ನು ಕೂಡ ಅವರು ಬಿಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ವೈಷ್ಣವಿ, ರಾಜ, ಕೊಟ್ರೇಶ್ ಕಲ್ಲಳ್ಳಿ, ಸರಸ್ವತಿ, ಅಶ್ವಿನಿ, ಗುರುರಾಜ್, ನಿಖಿತಾ, ಆಮೇಲೆ ರುಚಿತಾ, ಉಮಾ, ಶಿವಪ್ರಸಾದ್ KY, V Sukanya, Anjum, Mahesh Nayak, Hosapete Veeresh, ಈ ರೀತಿಯಾಗಿ 14 ಜನರು ಅಡಿಷ್ನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಇದ್ದಾರೆ. ಒಂದು ವೇಳೆ ಸೆಲೆಕ್ಷನ್ ಲಿಸ್ಟಲ್ಲಿ ಇದ್ದಾರಲ್ವ, ಅದರಲ್ಲಿ ಯಾರಾದರೂ ಒಬ್ಬರು ಕೂಡ ನಾನು ಬರೋದಿಲ್ಲ, ಬೇರೆ ಕಡೆ ಜಾಬ್ ಆಗಿದೆ ಅಂತಂದೇಳಿ ಬಿಟ್ಟು ಹೋದರೆ ಈ ಅಡಿಷ್ನಲ್ ಲಿಸ್ಟಲ್ಲಿರುವಂಥವರು ಸೆಲೆಕ್ಟ್ ಆಗ್ತಾರೆ ಆಟೋಮೆಟಿಕ್ಲಿ. ಇಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಒಬ್ಬರನ್ನ ಗಮನಿಸ್ಬೋದು ನೀವು. ಯಾರಪ್ಪ ಅಂತಂದರೆ ಪ್ರಿಯದರ್ಶಿನಿ ಅಂತಂದೇಳಿ ಹೈದರಾಬಾದ್ ಕರ್ನಾಟಕದಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಈ ಒಂದು ಅಭ್ಯರ್ಥಿ ನಾನ್ ಹೈದರಾಬಾದ್ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಎರಡರಲ್ಲೂ ಕೂಡ ಇವರು ಸೆಲೆಕ್ಟ್ ಆಗಿದ್ದಾರೆ. ಆದ್ದರಿಂದ ಇವರು ಆಲ್ಮೋಸ್ಟ್ ಆಲ್ ಹೈದರಾಬಾದ್ ಕರ್ನಾಟಕದಲ್ಲಿ ಇವರು ಚೂಸ್ ಮಾಡ್ಕೊಳ್ತಾರೆ, ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಇವರು ಚೂಸ್ ಮಾಡ್ಕೊಳ್ಳಲ್ಲ. ಆದ್ದರಿಂದ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಒಬ್ಬ ವ್ಯಕ್ತಿಗೆ ಅಡಿಷ್ನಲ್ ಲಿಸ್ಟಲ್ಲಿರುವಂತಹ ವ್ಯಕ್ತಿಗೆ ಒಂದು ಅವಕಾಶ ಸಿಗುತ್ತೆ. ನೋಡ್ತಾ ಹೋಗೋಣ ಅದನ್ನು ಕೂಡ.
ಈಗ ನೋಡ್ತಾ ಇರ್ಬೋದು, ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ನೋಡೋಣ. ಈಗ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಒಟ್ಟು 16 ಹುದ್ದೆಗಳಿದ್ವು. Sagar HR, Naveen Kumar MC, Yashwant KS, Shweta, Chaitra MK, Priyadarshini, Harshita Rajashekhara, Mohammed Farid Attar, Priyadarshini Chandrakant, Priya, ಅದಾದ ನಂತರ ಸೌಂದರ್ಯ, ಸಹನಾ, ಪ್ರವೀಣ, ನೆಕ್ಸ್ಟ್ ಮೋನಿಷಾ, ಸುರೇಖಾ, ನಿರ್ಮಲಾ. ಈ ರೀತಿಯಾಗಿ 16 ಜನ ಸೆಲೆಕ್ಟ್ ಆಗಿದ್ದಾರೆ. ಅದಾದ ನಂತರ ಉಳಿಕೆ ಮೂಲ ವೃಂದದಲ್ಲಿ ಹೆಚ್ಚುವರಿ ಪಟ್ಟಿಯನ್ನು ಕೂಡ ಬಿಡುಗಡೆಗೊಳಿಸಿದ್ದಾರೆ. ನೋಡ್ತಾ ಇರ್ಬೋದು ನೀವು, Preksha, Basavaraj, Nayana KN, Yukti D, Shabnam, Suchitra, Shoaib C Attar, S Attar, Sneha, Ranjita KR, Bhagyashree, Pranathi, next Mehak, next Pavan MR, Darshan PT, Jyothi, Liya Mary Lobo ಅಂತಂದೇಳಿ ಈ ರೀತಿಯಾಗಿ 16 ಜನ ಅಡಿಷ್ನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಇದ್ದಾರೆ. ಈ 16 ಅಡಿಷ್ನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಒಬ್ಬರಿಗೆ ಮಾತ್ರ ಸೆಲೆಕ್ಟ್ ಆಗುವ ಸಾಧ್ಯತೆ ಇದೆ. ಆ ಒಬ್ಬ ವ್ಯಕ್ತಿ ಯಾರಂತಂದೇಳಿ ಈಗ ಹೇಳ್ತೀನಿ ಬನ್ನಿ. ಈಗ ನೋಡ್ತಾ ಇರ್ಬೋದು ನೀವು, ಸೆಲೆಕ್ಷನ್ ಲಿಸ್ಟಲ್ಲಿ ಪ್ರಿಯದರ್ಶಿನಿ ಅಂತಂದೇಳಿ ಸೀರಿಯಲ್ ನಂಬರ್ 6ರಲ್ಲಿ ಯಾರಿದ್ದಾರೆ? ಪ್ರಿಯದರ್ಶಿನಿ ಅಂತಂದೇಳಿ ಸೀರಿಯಲ್ ನಂಬರ್ 6ರಲ್ಲಿ ಯಾರು ಸೆಲೆಕ್ಟ್ ಆಗಿದ್ದಾರೆ? ಈ ಒಂದು ಹುಡುಗಿ ಹೈದರಾಬಾದ್ ಕರ್ನಾಟಕದಲ್ಲೂ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಆದ್ದರಿಂದ ಇವರು ಆಲ್ಮೋಸ್ಟ್ ಆಲ್ ಹೈದರಾಬಾದ್ ಕರ್ನಾಟಕಕ್ಕೆ ಚೂಸ್ ಮಾಡ್ಕೊಳ್ತಾರೆ. ಆದ್ದರಿಂದ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಸೀರಿಯಲ್ ನಂಬರ್ 6 ಇದು ವೇಕೆಂಟ್ ಆಗುತ್ತೆ. ಇವ್ರ ಬದಲಾಗಿ ಅಡಿಷ್ನಲ್ ಲಿಸ್ಟಲ್ಲಿರುವಂಥ ವ್ಯಕ್ತಿ ಯಾರಂತಂದರೆ ನೋಡ್ತಾ ಇರ್ಬೋದು ನೀವು, ಸುಚಿತ್ರಾ ವಿ. ಈ ಒಂದು ಹುಡುಗಿ ಸೆಲೆಕ್ಟ್ ಆಗುವ ಸಾಧ್ಯತೆ 100% ಇದೆ. ಆದ್ದರಿಂದ ಸುಚಿತ್ರಾ ಅವರೇ, ನೀವೇನು ಟೆನ್ಷನ್ ತೊಗೊಳ್ಬೇಡಿ, ನೀವು ಕೂಡ ಸೆಲೆಕ್ಟ್ ಆಗ್ತೀರಿ. ನಿಮಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಎಲ್ಲರಿಗೂ ಉಪಯುಕ್ತವಾಗಿದೆ. ಆದ್ದರಿಂದ ಈ ಒಂದು ವಿಡಿಯೋವನ್ನು ಆದಷ್ಟು ಬೇಗ ಈ 30 ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಆಲ್ the best.